ಶರಣ್ರಿ ನಮ್ ಸಾವ್ಕಾರ್ ಮಂದಿಗೆ. ಸಾವ್ಕಾರ್ ಮಂದಿ ಅಂದ್ರ ಎಲ್ಲ ನಮ್ಮ ವ್ಯೂವರ್ಸ್ಗೂ ನಾನು ಸಾವ್ಕಾರ್ ಮಂದಿ ಅಂತ ಕರಿತೀನಿ. ಯಾರ್ಯಾರು ನಮ್ಮ ವಿಡಿಯೋ ನೋಡಕತ್ತಾರ ಅವರೆಲ್ಲರೂ ಸಾವ್ಕಾರ್ ಮಂದಿ ಅಂತ ನನ್ನ ದೃಷ್ಟಿಯೊಳಗ. ಮತ್ತೆ ಯಾರು ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ ಇವ್ರು ಯಾರು ಅಂತ ಹೇಳಿ. ಇದು ವಿಮಲಾನ ಮುಂದ ಮದುವೆ ಆದ್ಮೇಲೆ ಬರ್ತಕ್ಕಂಥ ಗಂಡನ ಮನಿ. ಗಂಡನ ಮನಿಯೊಳಗೆ ಯಾವ ಥರ ಅಟ್ಮಾಸ್ಫಿಯರ್ ಐತೆ ಅಂತ ತೋರ್ಸಕತ್ತೀನಿ, ಮುಂಚೆನೆ ನಿಮಗೆ ಗೊತ್ತಿರಲಿ ಅಂತ ಹೇಳಿ. ಈಗ ಇಲ್ಲೇನು ಇವ್ರಿಬ್ರು ಅದಾರಲ್ಲ, ಈಗ ಇವರು ಹುಡುಗನ ತಾಯಿ ತಂದಿ, ಅತ್ತಿ ಮಾವ ವಿಮಲಾಗ. ನೆಕ್ಸ್ಟ್ ಈ ಮನ್ಯಾಗ ಅಕ್ಕಿದೆಲ್ಲ ಸ್ಟೋರಿ ಶುರುವಾಗತ್ತ. ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟಿಂಗ್ ಐತಿ ಸ್ಟೋರಿ, ನೋಡ್ತಾ ಹೋಗ್ರಿ. ಏ ಯಜಮಾನಪ್ಪ, ಈಕಿ ನಿಮ್ ತಂಗಿ ಬರ್ತಾ ಅಂತ ನೋಡ್ರಿ, ಹೇಳ್ ಕಳ್ಸ್ಯಾಳ.
ಹೌದಾ, ಗಂಗವ್ವ ಬರ್ತಾಳಂತ? ಯಾಕ, ಏನೈತಂತ ಕೆಲಸ? ಮೊನ್ನೆರ ಬಂದು ಹೇಳ, ತಿರ್ಗಾ ಮುರ್ಗ ಏನ್ ಹಚ್ಚಾಳಂತ ಹಗ್ಲ ಮುಗ್ಲ ಬರುದಿಲ್ಲಿ, ಏನ್ ಇಟ್ಟಾಳಂತಿಲ್ಲ ಅಂತದ?
ಏನನಪ್ಪ, ನನಗೇನ್ ಗೊತ್ತು, ಬಂದ್ಮೇಲೆ ನೀವ ಕೇಳ್ರಿ. 3 ದಿನಕ್ಕೊಂದ್ಸರಿ ತವ್ರ ಮನೆಗೆ ಬಂದ್ ಕುಂದಿರ್ತಾಳ ಹಣೆ ಬಾರಕ್ಕ.
ಆತ್ ತಗೋ, ನೋಡುನಂತ. ಏನಾರ ಇದ್ರ ಬರ್ತಾಳ ತಂಗಿ, ಆದ್ರ ಹಗ್ಲ ಮುಗ್ಲ ಎದಕ್ ಬರ್ತಾಳ ಏನ? ಬಂದ್ ಸರ್ತಿಗೊಮ್ಮೆ ನನಗ ನಿನಗೂ ಜಗಳ ಹಚ್ಚಿ ಇಡೀ ಮನಿನ ಬೆಂಕಿ ಹಚ್ಚಿ ಹೊಕ್ಕಾಳ. ಏನ್ ಕರ್ಮಕ್ಕ ಏನ. ಎಲ್ಲದವ್ ನಿನ್ನ ಮೂರು ಮುತ್ತಿನಂತ ಮಕ್ಳು, ಒಬ್ಬವನು ಕಾಣವಲ್ರು.
ಎಲ್ಲೆಲ್ಲಿ ಹೋಗ್ತಾರ? ನನಗೇನ್ ಹೇಳೋಕ್ಕಾರ? ಈ ಮನೆಗೆ ಯಾರ ಗಂಡಸರು ಏನಾರ ಹೇಳಿ ಹೋಗೋದ ಇಟ್ಕೊಂಡಿರ ಪದ್ಧತಿನ? ನಿಮ್ ನೀವು ತಿಳಿದಿದ್ದ ಮಾಡ್ತೀರಿ. ಹಂಗ್ ತಿಳಿದಿದ್ದ ಮಾಡಿದ್ದಕ್ಕನ ಒಂದ್ ಸೊಸೆ ಸತ್ತೋದ್ಲು, ಇನ್ನೊಬ್ಬಕ್ ಹಡೆಕ್ ಹೋದ ಕತ್ಲಾಗ ಹೋಗ್ಯಾಳ, ಇನ್ನೊಬ್ಬಾಕಿ ಅಂತ ಬರುದಿಲ್ಲ ಅನ್ನೋದ್ ಕುಂತ್ ಬಿಟ್ಟಾಳ. ಇವಕ್ಕ ಹೆಂಡ್ತಿರ್ ಕರ್ಕೊಂಬಂದ್ ಬಾಳೆ ಮಾಡಿಸ್ಬೇಕು, ಗಂಡಸ್ತನದಿಂದ ಇರ್ಬೇಕನ್ನೋದಿಲ್ಲ. ಯವ್ವಾ, ನಾನ್ ಏನ್ ಮಾಡ್ಲಿ, ಬೇಕಾದ್ರು ಬರಲ್ಲ ಅಂತಾರ. ಇಲ್ಲ ಅಂದ್ರೆ ಮನಿ ಬೇರೆ ಮಾಡ್ರಿ ಅಂತ ನಿಂದಿರ್ತಾರ. ನಾವಿರೋವರ್ಗ ನಾನು ಯಾವ್ದ ಕಾರಣಕ್ಕ ಮನಿ ಬೇರೆ ಮಾಡೋದಿಲ್ಲ. ಏನ್ ಮಾಡ್ಬೇಕು, ಹಾಳಾಕ್ ಹೋಲಿ. ಇದು ಒಂದು ಸಣ್ಣ ಪಿಶಾಚಿ ಇದ್ದಂಗ ಐತಿ, ಇನ್ನ 3 ತಿಂಗಳದ್ದು ಇಲ್ಲ, ಹೆಂಗ್ ಬಾಯಿ ತೆಗೆದಳತ್ ನೋಡು. ಅಳಕತ್ತೆಂದ್ರ ಇಡೀ ಮನಿಯ ದುರ್ದುಂಬುತ್ತ. ಅದು ಸತ್ಯ, ಅದು ಸೋಬಿ. ಇದು ಕರ್ಕೊಂಡಿದ್ದನ್ನು ಸಾಯ್ಲಿಲ್ಲ, ಸಾಯ ಸತ್ಯ.
ಹೋಗ್ಲಿ ಬಿಡ, ಹಂಗ್ಯಾಕಂತಿದಿ? ಸಣ್ಣ ಕಳ್ಳಲ್ಲ, ಅದಕ್ಕೇನ್ ತಿಳಿತೈತನ?
ಅದಕ್ ತಿಳಿಯಲ್ಲಪ್ಪ, ಅದಕ್ ತಿಳಿಯೋದಿಲ್ಲ. ಈಕಿ ಸೋಬಿಯರ್ ಅವಾಗ ಅಪ್ಪಗ ತಿಳಿಬಾರ್ದ? ಹಾ, ಹೆಣ್ಣ ಅನ್ನತ್ಲಿಗೆನ ಹೆಂಗ್ ಬಿಟ್ಟು ಹೋದ್ರು ನೋಡು. ಅದ ಗಂಡಗಿ ತಂದಿದ್ರೆ ಹಿಂಗ್ ಬಿಟ್ಟು ಹೋಗಿದ್ರ ನಮ್ಮ ಮನ್ಯಾಗ? ಬರ್ಲಿ ಬರ್ಲಿ, ಒಮ್ಮೆಲ್ಲ ಒಮ್ಮೆ ಬರ್ತಾರಲ್ಲ, ಇಡ್ತೀನಿ ನಮಗ್. ನಾನು ತುಂಬ ತುಂಬ ಸಗಣಿನ, ನಾನು ಅದಕ್ಕ ಕಾಯಕತ್ತೀನಿ. ಏನ್ ಮಾಡ್ಬೇಕು ದರಿದ್ರ. ಏ ಕಮಲಿ! ಅವರ ಕರ್ದ್ರೇನ್ರಿ? ಹ್ಮ್, ಕರ್ದೆ. ಎದಕ್ ಅಳತ್ತಲ್ಲ ಅದು ಕೂಸ? ಏನ್ ಅರ್ಕಲಾಗೈತಿ? ಹಟ್ಟಿಲೆ ಹಾಲಾಕಂತ ಹೇಳಿದ್ನಿಲ್ಲ, ಏನಂತದ್ರದೆ? ಅವರ ಈಗ ಮಲಗಿಸ್ ಬಂದಿದ್ದೇನ್ರಿ ಹಾಲು ಹಾಕಿ. ಎದಕ್ ಅಳಕತ್ತತನ, ಉಚ್ಚಿ ಗಿಚ್ಚಿ ಹೊಯ್ಕೊಂಡೈತೇನ, ಹೋಗಿ ನೋಡ್ತೀನಿ ತಡ್ರಿ ಅವರ. ಲೇ ಮುದುಕಿ, ನಿನ್ನ ಮನ್ಯಾಗ ಎದಕ್ ಇಟ್ಕೊಂಡಿವ್ ನಾವು? ಆ ಯಾ ಕಾರಣಕ್ಕೆ ಇಟ್ಕೊಂಡಿವ್ ನಾವು ನಿನ್ನ? ಆ ಕೂಸು ನೋಡ್ಕೊಳಕ್ ಹೋದಿಲ್ಲ ನೀನು ಚಂದಗ ನಿನ್ ಏಟದಿ ಆಟುದ್ದನ್ ನಿನಗ ಕಾಳು ಕಡಿ ಸುರುವಿ ಮತ್ತೆ ಎದಕ್ ಇಟ್ಕೊಂಡಿಲ್ಲ ನಿನ್ನ? ಚಂದಾಗ ಹೋಗಿ ಕೆಲಸ ಮಾಡ. ಅಂದಂಗ ನಿನ್ನ ಮಗ ಯಾಕ ತೋಟಕ್ಕೆ ಹೋಗಿಲ್ಲಲ್ಲ? ಅಡಿಕೆ ತೋಟಕ್ಕ, ಎಳ್ನೀರ್ ತೋಟಕ್ಕ ಏನ್ ಹೋಗಕ್ ಬರ್ದಿಲ್ಲ? ತೆಂಗಿನಕಾಯಿ ಮತ್ ತೆಂಗಿನಕಾಯಿ ಇಳಿಸ್ಯಾರಂತಲ್ಲಿ ಎಲ್ಲಿ ಹೊಕ್ಕ ನಿನ್ನ ಮಗ? ನೋಡ, ಜೀತಕ್ಕಿರಂದ್ರು ಇಲ್ಲ ನಿನ್ನ ಮಗ. ಹಿಂಗೇನಾರ ಮಾಡ್ದ ಅಂದ್ರೆ ಮತ್ ನೀವು ಕೊಡ್ಬೇಕಾಗಿರೋ ಸಾಲದಾಗ ನಿಮ್ ಹೊಲಾನ ನಾನು ಓಟು ಕಬಳಿಸ್ಕೊಂಡ್ಬಿಡ್ತೀನಿ, ಹುಷಾರಾಗಿರ ನೀವು.
ಅಲ್ಲವಾ ಕಮಲಕ್ಕ, ಹಂಗ ಮಾಡಿದ್ರೆ ಹೆಂಗವ? ಚಂದ ಕೆಲ್ಸಕ್ಕೆ ಬರ್ಬೇಕಲ್ವ ನಿನ್ನ ಮಗ?
ಅಯ್ಯಯ್ಯಯ್ಯ, ಅಯ್ಯ, ಮೆತ್ತಗ ಕೇಳ್ತಾನ ನನ್ನ ಗಂಡ. ಅಯ್ಯಯ್ಯ ಯಪ್ಪ, ಆಕಿನ ಬಗಲಾಗರ ಕುಂದ್ರಿಸ್ಕೊಂಡು ಮುದ್ದು ಮಾಡಿ ಬಿಸ್ಕಿಟ್ ಬ್ರೆಡ್ ಕೊಟ್ಟು ಕೇಳ. ಆ ಕೇಳುದ್ ನೋಡ. ಹೇ ನಿನ್ನ ಅಪ್ನ. ಯವ್ವ, ತಪ್ಪಾತ ಯವ್ವ, ನನ್ನ ಮಗ್ ಹೇಳ್ತೀನ ಯವ್ವ, ಅವ ಕೇಳುದಿಲ್ಲ, ಏನ್ ಮಾಡ್ಬೇಕು? ಆತ, ನಾ ಮಾತಾಡ್ತೀನಂತ ಅವನ ಹತ್ರ. ಯವ್ವ, ಹೊಲ ಗಿಲ ಎಲ್ಲ ಹಂಗ್ ಮಾಡ್ಬೇಡವ, ಮುಟ್ಗೋಲ್ ಹಾಕೇ ಬೇಡ, ನಿನ್ನ ಕಾಲು ಬೂತಿನ ಯವ್ವ.
ಏನ ಹೆಂಗ್ ಮಾತಾಡ್ತೀಯ ಆ ಸಾವಿತ್ರಿ?
ನನಗ ಮಾತಾಡಕ್ ಬರದ್ ಹಿಂಗ, ನಾ ಹಿಂಗ ಮಾತಾಡೋದು. ಏ ಹೋಗ, ಅದ್ ಎದಕ್ಕ ಆತ್ ನೋಡದಕ್ಕ ಏನ ನೋಡ್ ಹೋಗದ್ನ. ಹ್ಞೂ ಯವ್ವ, ಹೊಕ್ಕಿನಿ.
ಅಲ್ಲಲ್ಲಿ ಮಂದಿ ಮುಂದನು ನನ್ನ ಮರ್ಯಾದೆ ತೆಗಿತಿಯಲ್ಲಲ್ಲಿ, ಊರಿಗೆ ದೊಡ್ಡ ಜಮೀನ್ದಾರ ಅದಿ ನಾನು, ಮರ್ಯಾದೆ ತೆಗಿತಿಯಲ್ಲ ನೀನಂದ.
ನೀನು ಜಮೀನ್ದಾರ ಅಂತ ಅನ್ಸ್ಕೊಂಡಿಯಲ್ಲ, ಹೆಂಗ್ ಅನ್ಸ್ಕೊಂಡಿ? ಆ ನೀ ದುಡ್ದು ಮಾಡಿದ್ದ ಆಸ್ತಿ. ಏಯ್, ಇವನ್ನೆಲ್ಲ ನಾನು ಮುಂದೆ ಹಚ್ಚಬೇಡ. ಕರೀಲ್ಲ ನಿನ್ನ ಮಕ್ಕಳನ್ನ, ಮತ್ತೆ ತುಂಬಿ ತುಂಬಿಟ್ಟೇನೆ ಸಗಣಿನ. ಲೋ ಲೋಕ್ಯಾ, ಲೋಕ್ಯಾ.
ಯವ್ವ.
ನೋಡು, ಹೇಳಕತ್ತೀನಿ, ನನಗ ರಾತ್ರಿನ ಹೀಗ ಬಾಯಿ ತಕಣ ತೆಗ್ದಿದ್ದ ಬಾಯಿ ಮುಚ್ಚುದಿಲ್ಲ ನೀನು ಕೂಸು. ಕರ್ಕೊಂಡು ಹೋಗಿ ನಿನ್ ಹೆಂಡತಿ ತವ್ರ ಮನೆ ಬಿಟ್ಟು ಬಂದಿ ಮತ್ ಈ ಮನೆ ನೀನ್ ಇಟ್ಕೊಂತೀನಿ, ಮತ್ತಿಲ್ಲ ಅಂದ್ರೆ ಮತ್ ಏನ್ ಮಾಡ್ತೀನಿ ನನಗ ಗೊತ್ತಿಲ್ಲ.
ಅಲ್ಲೆವ್ವ, ಅವರು ಬ್ಯಾಡಂತಾರ, ಮತ್ತೆ ಏನ್ ಮಾಡೋನ್ ಹೇಳು ಕೂಸ್ನರ, ನೀನ ಹೇಳ ಹೋಲಿ.
ಏನ್ ಮಾಡೋಣಂದ್ರ? ಲೋ, ಎಲ್ಲರ ಹೋಗಿ ಬಿಟ್ಟು ಬಾಲು, ಹೆಣ್ಣದ ಹೆಣ್ಣು ನಮ್ ತಲಿಗೆ ಕಟ್ಬೇಡನ್ನು. ನಿನ್ನನ್ನ ಯಾವಕಿನ ಮದುವೆ ಆಗಕ್ಕೂ ತಯಾರಿಲ್ಲ, ಒಂದು ಮಗು ಐತಂತಂದು. ಬಡ ಬಡ ನೋಡಿ ಒಂದ್ ಯಾವ್ದಾರ ತಂದಿಟ್ವಿ ಅಂದ್ರೆ ಮನೆ ಕೆಲಸ ಮಾಡ್ಕೊಂಡ್ ಬಿದ್ದಿರುತ್ತ ಒಂದ್ ಯಾವ್ದಾರ ನಾವ್ ಅನ್ಕಂತೀವಿ, ನಿನಗೆ ಹೆಣ್ಣನ್ನು ಸಿಗ್ವಲು.
ಯವ್ವ, ನಾ ಒಲ್ಲೆಂದಿನಲ್ಬೆ, ನಂಗೆ ಮದುವೆ ಬ್ಯಾಡ್ಬೆ ಯವ್ವ, ಯಾಕೆ ಜೀವ ತಿಂತಿಬೆ? ಯಪ್ಪ ಲೋಕೇಶ, ನೋಡಿಲ್ಲೇ, ನಿನ್ ಸಂಬಂಧ ಅಲ್ಲಂದ್ರೂ ಆ ಕೂಸ್ ಸಂಬಂಧ ನೀನು ಮದುವೆ ಆಗ, ಹೇಳೋದ್ ಕೇಳು.
ಎಣ್ಣ, ಯಪ್ಪ ಎಣ್ಣ, ಅದಿಯ ಯಪ್ಪ? ಯವ್ವ ಅತ್ತಿಗೆಮ್ಮ. ಬಂತು ಇದಿ ಬೆನ್ನಿಗೆ ಬಿದ್ದಿರೋದು. ಏನಣ್ಣ ಆರಾಮ್ ಕುಂತ ಬಿಟ್ಟಿರಿ? ಅತ್ತಿಗೆಮ್ಮ ಆರಾಮದಿಯ ಯವ್ವ? ಯಾಕಪ್ಪ ಲೋಕೇಶ ಹೋಗಿಲ್ಲನೆ? ಆ ಹೊಲದ ಕಡೆ ಹೋಗಿಲ್ಲ?
ಬಾರ ಗಂಗಾ, ಬಾರವ್ವ, ಆರಾಮದಿಯಾ? ಮನೆಗೆಲ್ಲರ ಆರಾಮದರ ತಾಯಿ? ಬಾಬಿ ಎತ್ತಿ ಆರಾಮದಿಯಾ? ಈ ಬಂದೇನ?
ಹ್ಞೂನ್ಲಾ, ಹ್ಞೂ, ನಿನಗ ಈಗ ಬಂದ್ಯಾನ, ನಿನಗ ಒಳ್ಳೆ ಖುಷಿ ವಿಚಾರ ತಗೊಂಬಂದಿನಿ. ಬಾರವಾ ಗಂಗಾ, ಏನ್ ಖುಷಿ ವಿಚಾರ ತಂದ್ಯವ ಹೇಳ. ಅತ್ತಿಗೆಮ್ಮ, ಒಂದ್ ಚಲೋದ ಹುಡುಗಿ ನೋಡಿ ನೋಡು. ಆದ್ರೆ ಹುಡುಗಿ ಬಡತನದ ಮನಿದು, ಏನೇನು ಇಲ್ಲ. ಒಂದ್ ಮನಿ ಐತಿ, ಅದು ಇಬ್ರು ಅಣ್ತಮ್ಗಳ ನಡಕ ಹಂಚಿಕೆ ಆಗಿರೋದು. ಆದ್ರ ಹುಡುಗಿ ಬೇಸೈತಿ, ನಮ್ಮ ಇವನ್ಕಿನ್ನ ಸಣ್ಣದಾಗತ್ತೆ, ಭಾಳ ಸಣ್ಣದೈತಿ, ಬೇಸೈತಿ. ಆದ್ರೆ ಹುಡುಗಿ ಚಂದ ಐತಿ, ಬೆಳ್ಳಗ ಕೆಂಪು ಹುತ್ತಾಗೈತಿ. ಏನಂತೀಯ ಅತ್ತಿಗೆಮ್ಮ? ಆದ್ರ ಅವ್ರಿಗೆ ಏನ್ರ ಕೊಡ್ಬೇಕು, ಬಂಗಾರರ ಇಲ್ಲ ಹೊಲನಾರ ಏನ್ರ ಕೊಟ್ರೆ ಹುಡುಗಿ ಕೊಡ್ತಾರೆ. ಯಾಕಂದ್ರೆ ಯಾಣೆ ಸಂಬಂಧ ಅಲ್ಲ ಅದಕ್ಕೆ. ಮತ್ ನೀ ಹೂ ಅಂದೆ ಅಕ್ಕ, ನಾಳೆ ಮದ್ವೆ ಮಾಡೋದು ನೋಡು.
ಅಂದಂಗ ನನ್ ಸೊಸ್ತೇರ್ ಏನ್ ಗಂಡ ಮನೆಗೆ ಹೋಗ್ಯಾರ ನೀ ಇಬ್ರು?
ಅವ್ರಿಗೇನೈತಿ ಕರ್ಮ, ಗಂಡ ಮನೆಗೆ ಹೋಗಿ ಬಾಳೆ ಮಾಡೋದು, ಎರಡು ಮಕ್ಕಂಡವು.
ಅಯ್ಯೋ ಅತಿಯಮ್ಮ, ವ್ಯಾಳೆ ನೋಡಿಯ ಏಟಾಗೈತಿ ವ್ಯಾಳೆ? 11 ಆಗೈತೆ ಅಯ್ಯವ್ವ, 11 ಗಂಟೆ ಆದ್ರೂ ಇನ್ನ ಮಕ್ಕಂಡವ. ಅಯ್ಯ, ನಾಳೆ ಹೆಂಗವ ಅಂತೀನಿ ನಾನು.
ನಾಳೆ ಹೆಂಗವ ಅಂದ್ರ ಏನೈತಿ, ಆರಾಮ ಚಲೋತ್ನಿ ನಿದ್ದಿ ಮಾಡ್ತಾರ ನಮ್ಮ ಮನ್ಯಾಗ. ಅವು ಎರಡು ಆಳಿ ಅಂದ್ರೂ ಮಕ್ಕಂಡರ ಮುತ್ನಂತ ಅದಾವು, ಏನ್ ಆರಾಮ ಐತಲ್ಲ. ನಾಳೇನು ಅತ್ತಿ ಮನೆಗೆ ಹೋಗಿ ಸಂಸಾರನ ಮಾಡ್ಬೇಕವ್ರು? ಏನಿಲ್ಲ, ಬರ್ತಾಳಲ್ಲಿ ಹೇಳಿ ಅಲ್ಲಿ ಈಗ ಮತ್ತ ಆಕಿನ ಅಷ್ಟು ಕೊಟ್ಟು ಮತ್ ಮನೆಗೆ ಕರ್ಕೊಂಬಂದ್ ಆಕಿನ್ನೇನು ಆಕಿನ ಮಲಗಿಸಿ ಕೂಡಾಕಕ್ಕಾಗತ್ತಾ? ಇಲ್ಲ ಹೌದಿಲ್ಲ ಮತ್ತ ಮಾಡಾಕನ. ಮೊದ್ಲು ಯಾರ್ ನೋಡು ಕರ್ಕಂಬ ನೋಡ, 1 ಎಕರೆ ಹೊಲ ಬರಿತೀನಿ, 1 ಎಕರೆ ಪೂರಾ ಹೊಲ ಬರ್ದ್ ಬಿಡ್ತೀನಿ ಹೆಸ್ರು. ಮತ್ತ ಅವ್ರ ಮನ್ಯಾಗ ಯಾರ ಹೆಸರು ಬರೋದಿಲ್ಲ, ಅವ್ರ ಅವ್ವಗಾಲೆ ಅವ್ರ ಅಪ್ಪಗಾಲೆ ಹಚ್ಚೋದಿಲ್ಲ ನಾನು. ನಾ ಹಚ್ಚಿದ್ರ ಹುಡುಗಿ ಹೆಸರು ಹಚ್ತೀನಿ, ಅದ್ ನಾಳೆ ನಮಗ ಬರುತ್ತ ಅದ ಧೈರ್ಯ ಮ್ಯಾಗ ಹಚ್ತೀನಿ. ಆತು, ಮನೆಯವ್ರ ಸಮಾಧಾನಕ್ಕೆ ಬೇಕಾದ್ರೆ ಒಂದ್ 5 ತೊಲಿದು ಹುಡುಗಿ ಮೈ ಮ್ಯಾಗ ಬಂಗಾರನು ಹಾಕ್ತೇನೆ. ಏನಂತಿ?
ಅಯ್ಯ ಅತ್ತಿಗೆಮ್ಮ, ನೀ ಅಂದ್ರ ನಮ್ ಶಿವಮ್ಮಕ್ಕ ಕುಣ್ಕೊಂತ ಕುಣ್ಕೊಂತ ಮಗಳ ಕರ್ಕೊಂಬಂದ್ ಇವತ್ತ ಬಿಟ್ಬಿಡ್ತಾಳ. ಏನ್ ಮಾಡೋದು, ಅನುಕೂಲ ಇಲ್ಲಲ್ಲ ಬಸ್ಸಿಂದು ಪಸ್ಸಿಂದು. ಯವ್ವ ಕೆಂಪಸ್ ನಮ್ಮೂರಿಗೆ ವಾರದಾಗ ಒಮ್ಮೆ ಬರುತ್ತ, ಅಲ್ಲಿಂದ ಇಲ್ಲಿಗೆ ಕಾಯ್ಕೊಂಡಿರಕ್ಕಾಗತ್ತ ಅತ್ತಿಗೆಮ್ಮ? ಆತ್ ಬಿಡವ್ವ. ಈಗ ನೀ ಹೆಂಗಂತಿ? ಈಗ ಬಂದ್ ಚಕ್ನಿಗ ನಾ ವಾಪಸ್ ಹೋಗ್ತೀನಿ, ಮತ್ತೆ ನಾಳೆ ಕರ್ಕೊಂಬಂದ್ಬಿಡ್ತೀನಿ, ಮಾಡೇ ಬಿಡುನ್ರಿ ಮದ್ವಿ. ಹೆಂಗಂತೀಯಪ್ಪ ಲೋಕೇಶ?
ಎತ್ತಿ, ನಂಗೆ ಯಾಕೆ ಬೇ ಮದ್ವಿ? ಆ ಬ್ಯಾಡ ಅಂತೀನಿವ ನಾನಂತ್ರು, ನಂಗೆ ಮದುವೆಗಿದ್ವಿ ಇಷ್ಟ ಇಲ್ಲ ಬೇ ಎತ್ತಿ.
ಹೆಂಗ್ ಇಷ್ಟ ಇರ್ತಪ್ಪ ನಿನಗ? ಅಲ್ಲಿ ಕೈಯೋ ಮರ್ರೋ ಕೈಯೋ ಮರ್ರೋ ಅಂತ ಹಚ್ಚೈತಲ್ಲ, ಅದ್ರದ್ದು ಆ ದರಿದ್ರಕ್ಕರ ಸಂಬಂಧರ ಮದುವೆ ಆಗು. ಅದು ಏಟಂತ ಕಮಲಿನ ಮೂರು ಹೊತ್ತಿರೋದಾಗಲ್ಲ, ಮತ್ತೆ ಆಕಿನ್ ಕಳಿಸ್ಬೇಕಾಗತ್ ಮನಿಗೆ. ಏನ್ ಇಲ್ಲೇ ಇಟ್ಕೊಂಡ್ ಕೂಡಕ್ಕಾಗತ್ತ ಕಮಲಿಗೆ? ಒಂದಿತ್ತಂದ್ರ ಮನಿ ಆಳನ ಆಗತ್ತಾ, ಕೂಸಿಗ್ ತಾಯಿನೂ ಆಗತ್ತ. ಹೇಳದ್ ಕೇಳ್ ಲೋಕೇಶ, ಹಿಂಗ ಹಠ ಮಾಡ್ದೆ ಅಂದ್ರ ಮತ್ತ ಬಗಿನೇ ಹರಿದಿಲ್ಲ ಹೇಳ್ತೀನಿ ನಾನು.
ಒಪ್ಕೊಂಬಿಡ್ಲಾ ಲೋಕೇಶ, ಯಾಕೆ ಸುಮ್ಮನೆ ನಿಮ್ಮ ಅವ್ವನ್ ಜೀವ ತಿಂತಿದಿ? ಹಂಗ ಯಾಕೆ ಮಾಡ್ತಿ? ಹ್ಞೂ ಅನ್ನ, ಏನಾಗುದಿಲ್ಲ, ಹ್ಞೂ ಅನ್ನ.
ಆತಿತ್ತಿ, ನಿಮ್ಗೆ ಹೆಂಗೆ ಹಂಗೆ ಮಾಡು. ಈ ಪಾಪ ಕೂಸಿನ ಸಂಕಟ ನೋಡೋಕ್ಕಾಗೋದಿಲ್ಲ. ಏಟ ಮಾಡಿದ್ರೂ ಕಮಲವಜ್ಜಿ ಹೊರಗ್ಲಾಕೆ ಹಾಕಳ ಕಮಲಮ್ಮಮ್ಮ. ಸುಮ್ಮನೆ ಯಾಕೆ ರಗಳಿ? ಆತ್ ತಗೋ, ಹ್ಞೂ ಅನ್. ಹೋಗ್ಲಿ, ಮಂತನಾರ ಬೇಷೈತನವ ತಂಗವ. ಈಗ ನೀ ನೋಡಿ ಅನ್ನೋ ಧೈರ್ಯ ಮ್ಯಾಗ ಹ್ಞೂ ಅಂತೀನಿ ನಾನು.
ಎಣ್ಣ, ಹುಡುಗಿಗೆ ಏನೇನು ಮಾಡಿ ಗೊತ್ತಿಲ್ಲ, ಎಲ್ಲಾನು ಅವ್ರ ಅಣ್ಣ ನೀಂತಿ ಕುಂದ್ರಿಸಿ ಕೂಳ್ ಹಾಕ್ಬಿಟ್ಟೈತಿ. ಯಾಡದವು ಹೆಣ್ಣು ಏನೇನೇನೇನೇನು ಕುದ್ದಿಲ್ಲ ಬೆಂದಿಲ್ಲ ನೋಡಪ್ಪ. ಏನ ಇಲ್ಲಿ ಬಂದ್ಮ್ಯಾಗ ತಿದ್ಕೆಬೇಕು ನಮ್ಮ ಅತ್ತಿಗೆಮ್ಮ.
ಅಯ್ಯ, ತಿದ್ದದೇನೈತೆ, ಕಾಲ್ ಮುರಿದು ಮೂಲೆಗ ಕುಂದ್ರಸದ. ಏನ್ರ ಬಾಲ ಬಿಚ್ಚಿದ್ರಂದ್ರ ಗೊತ್ತತ್ತಲ್ಲ, ಇಕ್ಕನ ಇಕ್ಕರ್ಸದ. ಆಕಿ ಹೋಗ್ಯಾಳಲ್ಲ ಈಗ, ಹಂಗ ಹೆಂಗ್ ಹೋದ್ಲಾಕಿ? ಅಯ್ಯ, ನನ್ನ ಮುಂದ ಇಟ್ಕೊಳಕ್ ಆಗಲ್ಲ ಏನನ್ನ. ಆಕೆ ಎಂತ ಕರೆ ಕಾಳ. ನಮ್ಮೂರನರು ಯಾರು ಸರಿ ಇಲ್ಲ ಯವ್ವ, ಇದ್ದಿದ್ದು ಇಲ್ಲಾರ್ದ ಹೇಳ್ತಾರ ನನ್ ಮುಂದ. ಅದಕ್ಕ ಯಾರ ಮುಂದೆ ಉಸಿರು ಹೊಡಿಬೇಡ, ಬಡ ಬಡ ಅಲ್ಲ. 1 ಎಕರೆ ಹೊಲ, ಒಂದ್ 5 ತೊಲಿ ಬಂಗಾರ ಹೇಳ್ಬಿಡಿ ಈಗ ಹೋಗಿ. ನಾಳೆ ಬಂದ್ರ ನಾಳೆ ಕರ್ಕೊಂಬ, ಮದ್ವಿ ಮಾಡಿಬಿಡುನು, ಮನಿ ತುಂಬಿಸ್ಕೊಂಬಿಡುನು. ಅವ್ರ ರೊಕ್ಕಕ್ಕಂತ ಅಂದ್ರ ಒಂದು 20-30 ಸಾವಿರ ಕೊಟ್ಟ ಬಿಡ್ತೀನಿ ಅವಕ್ಕ, ಇನ್ನೇನೈತಿ?
ಹಿಂಗಂತಿ ಅಂದ್ರೆ ಇಷ್ಟು ನೀ ಧಾರಾಳ ಅದಿ ಅಂದ್ರ ನಾನೇನ್ ಇದಿಲ್ಲ. ಮತ್ತ ನಾನ್ ಇಷ್ಟೆಲ್ಲ ನಂದು ನೋಡ್ಕೊಳ್ಳಾರ್ದ ಮಾಡ್ತೀನಿ ಅಂತ ಅನ್ಕಂಡೆ ಅತ್ತಿಗೆಮ್ಮ.
ಗೊತ್ತವ, ನಮ್ ದೇವ್ರ ಸತ್ಯ ನಮಗ್ ಗೊತ್ತಿರೋದಿಲ್ಲ. ಕೇಳ, ಏನ್ ಬೇಕಾ ಕೇಳು, ಕೊಡಾನ. ನೀ ಇಷ್ಟು ಕಾಳಜಿ ಮಾಡಿ ಅಣ್ಣನ ಮನಿ ಅಂತಂದು ಇಷ್ಟಕ್ಕೊಂದು ಕಾಳಜಿ ಮಾಡಿದಾಗ ಗೊತ್ತಾತ್ ನನಗ. ಕೇಳ, ಏನೈತಿ ನಿಂದ?
ಏನಿಲ್ಲ ನೋಡವ, ನನಗೇನಿಲ್ಲ. ನೀನು ನಾನು ಮೊನ್ನೆಯಿಂದನೂ ಕೇಳಕತ್ತೀನಿ, ನಮ್ಮ ಅವನು ಏನೇನಿದ್ವು ಓಸು ನನಗೆ ಕೊಡು ಅವನ್ನ ಹಳೆ ಬಂಗಾರನ ಅಂತ. ನೀ ಕೊಡಕ್ ಒಲ್ಲೆಂದಿ, ಮತ್ತ ನನಗೆ ಓಸು ಬೇಕಲ್ಲ.
ಏನ ಪೂರಾ ಅರ್ಧ ಕೆಜಿ ಬಂಗಾರನು ಕೊಡ್ಲ? ನಿಮ್ಮ ಅವನ್ ಅರ್ಧ ಕೆಜಿನ ಐತಿ.
ಹೌದವ, ಮತ್ತ ಅರ್ಧ ಕೆಜಿನ ಮತ್ತ ಇರಕ್ ನಾನು ಬೆಕ್ ಮಗಳು, ಮತ್ ನನಗೆ ಕೊಡ್ದ ಏನ್ ನಿಂದು ಜಗ್ಗೈತಲ್ಲ, ನಿಮ್ಮ ಅಪ್ಪನ ಮನೆಯಿಂದನೂ ಜಗ್ಗ ಬಂದೈತಿ, ನಮ್ಮ ಅಪ್ಪನ ಮನೆಯಿಂದ ಜಗ್ಗೈತಿ, ಯಾಕೆ ತಲೆ ಕೆಶಂತಿ ನೋಡು. ಈಗ ಮತ್ ನನ್ನ ಕೈಯಾಗೈತಿ, ನಿನ್ನಿಷ್ಟ. ಇದನ್ನ ತಡ್ಕೋಬೇಕಾಗತ್ತ, ವಿಚಾರ ಮಾಡು. ನಾನಂತ್ರ ಹೋಗಿರ್ತೀನವ, ಇಷ್ಟ ಇಲ್ಲ ಅಂದ್ರೆ ಬಿಡು, ಸುಮ್ಮನೆ ಯಾಕೆ ನಾನು ದಣ್ಕೊಳ್ಳಿ. ಹಾ, ಬರ್ತೀನಿ ಅಣ್ಣ, ಬರ್ತೀನಪ್ಪ ಲೋಕೇಶ.
ಏ ತಡಿ ಇಲ್ಲಿ, ಬೇಡ, ಒಂದು ಕಾಲ್ ಕೆಜಿ ನಾ ಇಟ್ಕೋತೀನಿ, ಕಾಲ್ ಕೆಜಿ ನೀ ತಗ.
ಇಲ್ವಾ ವಲ್ಲಾನ, ಇದೇನು ಉಳ್ಳಾಗಡ್ಡಿ ವ್ಯಾಪಾರ ಅಂಬೆ? ಅರ್ಧ ತಗ, ಮೂರ್ ತಗ, 2 ರೂಪಾಯಿ ತಗ, 3 ರೂಪಾಯಿ ತಗ ಅನ್ನಕ ಏನ್ ಇನ್ನ? ನಾನು ಮನಿ ಮಗಳದೀನಿ, ಸುಮ್ಮನ ರಗಳಿ ಮಾಡ್ಬೇಡವ ಅದ್ಗೆಮ್ಮ. ನೋಡ, ಈಗ ನಮ್ಮ ಅಣ್ಣನ ಮನಿ ಸಂಬಂಧ ಈಟಕ್ಕೊಂದ್ ನಾನು ಮಾಡಕತ್ತೀನಿ ಅಂದಾಗ ನೀನೊಂದೀಟ ಸರದು ಬರ್ಬೇಕಾಗತ್ತೆ ಹಿಂದಕ. ನೋಡ್ ಮತ್ತ ವಿಚಾರ ಮಾಡ.
ಎಂದಿದ್ರೂ ಬರುತ್ತಲ್ಲವ, ಯಾಕೆ ಇಂಥವೆಲ್ಲ ಮಾಡಕತ್ತಿದಿ? ಏನ್ ಹೇಳಿ ಅವ್ರಿಗೆ? ಇದೆಲ್ಲ ಸರಿ ಅಲ್ಲ ನೋಡು.
ಕೇಳವ, ನಿಮ್ಮ ಅಣ್ಣನ ಮಾತು ಕೇಳು, ಇದೆಲ್ಲ ಸರಿ ಅಲ್ಲ ಅಂತ ನೋಡು. ಇಂಥವ ದಿನಾ ಬೆಳಗಾದ್ರ ನಿಮ್ಮ ಅಣ್ಣನ ಇಂಥವ ಚಲವಕ್ಕವು. ಹಿಂಗ ಮಾಡ್ ಮಾಡಿ ಉಪ್ಪು ಉಪ್ಪು ಮಾಡಿ ತಲೆ ಮೇಲೆ ಕುಂದ್ರಿಸ್ಕೊಂಡ ಇಬ್ರು ಸೊಸ್ತ್ಯಾರು ಕೈಯಾಗ ಚಿಪ್ ಕೊಟ್ಟು ಹೋಗ್ಯಾರ ಕುಂತ ನೋಡಿ ನಿಮ್ಮ ಅಣ್ಣ. ನೀನಾರ ಹೇಳು ಒಂದಿಟ್ಟು ಚಂದಾಗ.
ಎಣ್ಣ ಯಾಕೆ ತಲೆ ಕೆಡ್ಸ್ಕೊಂತಿ? ಗಟ್ಟೋಳ್ ಸೊಸಿನ ತಗೊಂಬರ್ತೀನಿ. ಈಕಿದೇನೈತಲ್ಲ ತನಿ, ಕೇಳಬಾರ್ದು, ಹೊರಗ ಬರಬಾರ್ದು, ಹಂಗದಿ ಮಿಡ್ತಾಳ ನೋಡ್ತಿರು. ಇನ್ನೊಮ್ಮೆ ನೀನು ಬೈಯಕ ಬಾಯಿನೂ ಇರಬಾರ್ದು, ಗಟ್ಟೊಳಕಿನ ಹಿಡ್ದಿನಿ.
ಏನವ ನೀನ್ ಹಿಂಗ ಆಕೆ ಹಂಗ, ನೀ ಎಲ್ಲ ಕಡೆನೂ ಬಾರ್ಸಕ್ ನೀನು, ನೀ ಎದಿಯಲ್ಲ ಗಂಗಾ ನೀನು. 6 ಕೊಟ್ರ ಅತ್ತಿ ಕಡೆ, 3 ಕೊಟ್ರ ಸೊಸಿ ಕಡೆಗೆ ಚಲೋ ಅಲ್ಲಿದು, ನಿನಗಾದ್ರೂ ಚಲೋ ಅಲ್ಲ. ಮಾಡ್ ಮಾಡ್.
ಏನಾರಂದ್ರ ಹಿಂಗ ಕುಂಡಿ ತಿರ್ಸ್ಕೊಂಡು ಹೋಗ್ಬಿಡ್ತಾನ ನಿಮ್ಮ ಅಣ್ಣ. ಲೋಕೇಶ, ಮತ್ತ ನೀನು ಏನಂತೀಯಪ್ಪ ಮಗನ?
ಆಗ್ಲೆಂದ್ನೆಲ್ಲವ, ಆಗ್ಲಿ ತಗೋ.